ಗೆಳೆಯ,
Super extraordinary madam.
Yes, thank you so much, thank you so much,
ಸಖತ್ತಾಗಿದೆ, seriously super.
Seriously
thank you, thank you ಅಣ್ಣ, thank you so much,
ಇವ್ರು ಸ್ಟಾರ್ಟ್ ಮಾಡ್ತಾರೆ, ಏನಾದ್ರು ಉಳಿದ್ರೆ ನಾನು ಮಾತಾಡ್ತೀನಿ.
ಉಳಿದ್ರಲ್ಲ, ನೀನೇ ಮಾತಾಡ್ಬಿಡ್ತೀನ?
ಮಾತಾಡ ಮಾತಾಡ ಪ್ಲೀಸ್ ಪ್ಲೀಸ್.
ಇಲ್ಲ, ನೀನ್ ಮಾತಾಡ.
ನಿಜವಾಗ್ಲೂ ಭಾರಿ ಖುಷಿ ಆಯಿತು. ಸುಮಾರು ದಿನ ಆಗಿತ್ತು ಪ್ರೀಮಿಯರ್ ಶೋಗಳಿಗೆ ಬಂದು, ಬಟ್ ಇವತ್ತು ಏನೋ ಗೊತ್ತಿಲ್ಲ, ಬ್ರದರ್ ಫೋನ್ ಮಾಡಿದ್ರು, ಭಾರಿ ಖುಷಿ ಆಯಿತು. ನೋಡೋಣ ಹೆಂಗಿರುತ್ತೆ ಅಂತ. ಬಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅದು ಹೇಳ್ಕೊಳಕ್ಕಾಗ್ತಿಲ್ಲ ಅಂಥ ಅದ್ಭುತವಾದಂಥ ಪಿಕ್ಚರ್ ಇದು, ಜೈ ಪಿಕ್ಚರು. ಎಲ್ಲೂ ನಮಗೆ ಬೇಜಾರಂತ ಅನ್ಸೋದೇ ಇಲ್ಲ. ಇಲ್ಲಿ ಬೇಜಾರಾಗ್ಬೋದು, ಅಲ್ಲಿ ಬೇಜಾರಾಗ್ಬೋದು ಅಂತ ನಮ್ಮ ಥಾಟಲ್ಲಿ ಏನಾದರೂ ಬಂದ್ರೂ ಯಾವ ಕ್ಷಣದಲ್ಲೂ ಲ್ಯಾಗ್ ಆಗಲ್ಲ, ಅಷ್ಟು ಅದ್ಭುತವಾಗಿದೆ ಪಿಕ್ಚರು. ಲಿಟ್ರಲಿ ಒಂದು ಕಡೆ ಕುಂತ್ಕೊಂಡು ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ದೇವರಣಗಳ ಅಣ್ಣ, ಇವರೇ ಪ್ರಾಮಿಸಿಂಗ್ ಆ್ಯಕ್ಟ್ರ್.
thank you so much, thank you,
ತುಂಬ ಇಂಡಿಯಾದಲ್ಲಿ ಒಂದು ಅಪ್ಕಮಿಂಗ್ ಏನಾದ್ರು, ಇಂಡಿಯಾ ಕರ್ನಾಟಕ ಅಲ್ಲ, ಇಂಡಿಯಾದಲ್ಲಿ ಒಂದು ಅಪ್ಕಮಿಂಗ್ ಹೀರೋ ಯಾರಾದರೂ ಬರ್ತಾ ಇದ್ರೆ ಅದು ನಮ್ಮ ರೂಪೇಶ್ ಶೆಟ್ಟಿ ಅವರು.
thank you ಅಣ್ಣ,
ದೇವರಣ್ಣ ಇದು ಯಾವುದೇ ರೀತಿ ಹೊಗಳಕ್ಕಲ್ಲ ಮಾಡೋಕ್ಕಲ್ಲ, ಅವ್ರಿಗೂ ನಮಗೂ ಕನೆಕ್ಟ್ ಕಮ್ಮಿ, ಹಂಗೆ ಹೋಗ್ತಾ ಬರ್ತಾ ಆಯ್ ಬಾಯ್ ಅಷ್ಟೇ ದೇವರಣ್ಣ, ಅದರಿಂದ ಏನಿಲ್ಲ. ಬಟ್ 100% ಮನಸ್ಪೂರ ಹೇಳ್ತಾ ಇದ್ದೀನಿ, ಸಿನಿಮಾ ಅದ್ಭುತವಾಗಿದೆ, ಕಾಮಿಡಿ ಎಕ್ಸ್ಟ್ರಾರ್ಡಿನರಿ ಆಗಿದೆ, ಬಿದ್ದು ಬಿದ್ದು ನಕ್ಕಿದ್ವಿ. ದಯವಿಟ್ಟು ನಿಮ್ಮ ಕೈ ಮುಗಿದಿನ ಥಿಯೇಟ್ರಿಗೆ ಬಂದು ಈ ಪಿಕ್ಚರ್ ಗೆಲ್ಸಿ, ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ ದಯವಿಟ್ಟು, ಅಷ್ಟೇ ನಾನು ಹೇಳೋದು. ಇಂಥ ಒಂದು ಒಳ್ಳೆ ಪಿಕ್ಚರ್ಗೆ ಜನ ಬರ್ದಾನೆ ಆಭಾಸ ಆಗಿ ಬೇಜಾರಾಗಬಾರ್ದು, ದಯವಿಟ್ಟು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ. ನನಗೆ ಭಾರಿ ಇಷ್ಟ ಆಯಿತು. ಸುನೀಲ್ ಶೆಟ್ಟಿ ಸರ್ದಂತೂ ಎಕ್ಸ್ಟ್ರಾರ್ಡಿನರಿ ಮೈಂಡ್ ಬ್ಲೋಯಿಂಗ್ ಸೀನ್ ಮಾತ್ರ ಅಣ್ಣ, extraordinary ಅಣ್ಣ.
thank you,
ಮತ್ತು ಇನ್ನೊಂದೇನೆಂದರೆ ಸ್ಕ್ರೀನಲ್ಲಿ ನಿಮ್ಮನ್ನು ನೋಡೋಕೆ ಭಾರಿ ಖುಷಿ ಆಗುತ್ತೆ, ಅದ್ಭುತ, ಅಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇದ್ದೀರಿ
thank you. ಅಂದ್ರೆ ಮುಂದ್ಗಡೆ ಓಕೆ ಓಕೆ ಅಂತ.
ಅಣ್ಣ. ದೇವರೇ ಅಂತಾರಲ್ಲ, ಹಾಸ್ಯ ಮಾಡೋದಲ್ಲ.
ಇಲ್ಲ ಇಲ್ಲ, ಆಕ್ಚುಲಿ ಸೂಪರ್ ಸೂಪರ್ ಆಗಿದೆ.
ಸುಮಾರು ಸರಿ ನಾನು ಸಲ್ಮಾನ್ ಅವರು ನಮ್ಮ ಲೋಕಣ್ಣ ಮಾತಾಡ್ಕೊಂಡು ಎಕ್ಸ್ಟ್ರಾರ್ಡಿನರಿ ಆಗೈತಣ್ಣ. ದೇವರಣ್ಣ ಪ್ರಾಮಿಸು
ನಿಜವಾಗ್ಲೂ ಕಾಮಿಡಿ ಆಕ್ಟರ್ಗಳಿಗೆ ನಗು ಬರೋದೇ ಅಪರೂಪ, ಬಟ್ ಇದ್ರಲ್ಲಿ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ.
ಖಂಡಿತ.
ಇಲ್ಲ, actually
Thank you,
ತುಂಬಾ ಅಪರೂಪ, ಸೂಪರ್.
ನಿಜವಾಗ್ಲೂ ಇದು ಇನ್ನು ಪ್ರಚಾರಕ್ಕೋಸ್ಕರ ಹೇಳ್ತಿರೋದು, ಸಕ್ಕತ್ತಾಗಿದೆ ಅಂತ ಹೇಳ್ತಿರೋದು ಅಲ್ಲ ಇದು.
ಎಸ್,
ನಾನು ಅನ್ಕೊಂಡೆ ಆಕ್ಚುಲಿ ತುಳು ಮೂವಿ ಅಲ್ವೇನೋ ಅನ್ಕೊಂಡು ನಾನು ಯೋಚನೆ ಮಾಡ್ತಿದ್ದೆ, ಹೆಂಗಪ್ಪ ಇದು ಅರ್ಥ ಆಗುತ್ತಾ ಅಂತ. ಬಟ್ ನೋಡಿದ್ರೆ ಕನ್ನಡದಲ್ಲಿದೆ, ಬಹಳ ಖುಷಿ ಆಯ್ತು ನನ್ಗೆ ಆಕ್ಚುಲಿ. ಬಟ್ ಇನ್ನೊಂದೇನಂದ್ರೆ ನಿಮ್ಗೆ ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನೋಡ್ಬೋದು. ಈಗ ಏನ್ ಸು ಫ್ರಮ್ ಸೋ ಬಂತು, ನಿಜವಾಗ್ಲೂ ಹೇಳ್ತೀನಿ, ಅದ್ಭುತವಾಗಿದೆ ಈ ಸಿನಿಮಾನು, ಬ್ಯೂಟಿಫುಲ್ ಆಗಿದೆ.
ಅದ್ಭುತ ಅದ್ಭುತ.
ಇಷ್ಟು ಕಾಮಿಡಿ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಯೂಶಲಿ ನಾನು ನಕ್ಕಿ ತುಂಬಾ ವರ್ಷ ಆಗಿತ್ತು. ಕಾಮಿಡಿ ಮಾಡೋರು ಯೂಶಲಿ ನಗಲ್ಲ, ಆ ಕಾಮಿಡಿ ಮಾಡೋರ್ನ ನಗ್ಸೋದಿದೆಯಲ್ಲ, ಅದು ಅದ್ಭುತ. ಅದು ಸೊ ಬ್ಯೂಟಿಫುಲ್ ಆಗಿದೆ ಆಕ್ಚುಲಿ,
ಆಮೇಲೆ ಲೋಕಣ್ಣ ಇನ್ನೊಂದು ನೋಡಿದ್ರ, ಎಲ್ಲಾ ಸಿನಿಮಾದಲ್ಲೂ ಕಬಡ್ಡಿ ಸೀನ್ ನೋಡಿದ್ವಿ, ಬಟ್ ಈ ಸಿನಿಮಾದಲ್ಲಿ ಅದಕ್ಕಿಂತ ಇನ್ನೂ ಸಖತ್ ಅದ್ಭುತವಾದ ಕಬಡ್ಡಿ ಅಂತ ಅನ್ಸ್ಬಿಡ್ತು ಅಣ್ಣ.
ಅದ್ಭುತ ಕಬಡ್ಡಿ. ಇಲ್ಲ, ಬಟ್ ಇದು ಸಿನಿಮಾ
ಪ್ರತಿ ಸೀನ್ ಹೇಳ್ತಾ ಹೋದ್ರೆ ಹೇಳಕ್ಕಾಗಲ್ಲ ಅಣ್ಣ, ಪಿಕ್ಚರ್ ನೋಡ್ಬಿಟ್ಟೆ ತಿಳ್ಕೊಬೇಕು
ಹೌದು
ಹೌದೌದು.
ಅವರು.
ಸೂಪರ್ ಆಗಿದೆ, ಬಹಳ ಖುಷಿ ಆಯ್ತು ಗೆಳೆಯ ನಿಜವಾಗ್ಲೂ.
thank you ಅಣ್ಣ, thank you so much,
ಮತ್ತು ನಮ್ಗೆ kannada cinema ಇಂಡಸ್ಟ್ರಿಗೆ ಇನ್ನೊಬ್ಬ ಅದ್ಭುತವಾದ ಹೀರೋ ಸಿಗ್ತಾ ಇದ್ದಾರೆ, ಬಹಳ ಖುಷಿ ಆಯ್ತು ನನಗೆ.
thank you so much, thank you ಅಣ್ಣ, thank you ಅಣ್ಣ, thank you so much
ಆಲ್ the best ಗೆಳೆಯ, ಸೀರಿಯಸ್ ಆಗಿ
ಅಣ್ಣ
ಅಣ್ಣ, thanks ಅಣ್ಣ,
super screen ಅದ್ಭುತ.
ಆಲ್ the best, ಒಳ್ಳೇದಾಗ್ಲಿ.
Thank you ಅಣ್ಣ.
ನಾ ಅಲ್ಲ, ಒಂದೇ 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 ಒಂದು ನಿಮಿಷ, ನಾವಿಬ್ರು ಮಾತಾಡ್ಬಿಟ್ಟು ಸಲ್ಮಾನ್ ಅವ್ರು ನುಡ್ಕೊಬಿಟ್ಟಿದ್ವಿ.
ನಿಮ್ದು ಐತೆ ಚೆನ್ನಾಗಿ ಬಿಟ್ಟಿದೆ ಸ್ವಲ್ಪ ಹೇಳಕ್ಕೆ ಅಲ್ಲಿ.
ಇಲ್ಲ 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 ಇಲ್ಲ, ನಿಜವಾಗ್ಲೂ ಅದ್ಭುತವಾದ ಸಿನಿಮಾ.
ಅಣ್ಣ ಮಾತಾಡಿ ಪ್ಲೀಸ್.
ಅಂಡ್ ಜೈ ಅಂತ ಏನ್ ಟೈಟಲ್ ಇದೆ, ಈ ಸಿನಿಮಾಗೆ ಜೈ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೌದು,
because ಎಲ್ಲ ಪಾತ್ರಗಳಷ್ಟೇ ಅದ್ಭುತ.
ಖುಷಿ ಆಯ್ತು.
ರೂಪೇಶ್ ಸರ್ ಅಂತೂ ತುಂಬಾ ಸಹಾಯ ಕಾಣಿಸ್ತಾರೆ, ಓಕೆನಾ? So different, totally different genre cinema. And ಏನ್ ಇವತ್ತಿನ ಒಂದು ರಾಜಕೀಯ ಇರಲಿ ಆ್ಯಂಡ್ ಇವತ್ತಿನ ಏನು ಗೊಂದಲಗಳಿರಲಿ, ಸೊ ಅತಿ ಅದ್ಭುತವಾಗಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ತುಂಬಾ ಹೇಳಕ್ ಹೋಗಲ್ಲ, ಬಂದು ಥಿಯೇಟರ್ಗೆ ಸಿನಿಮಾ ನೋಡ್ರಿ. ಈ OTT concept ಎಲ್ಲ ಬಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ರೆ ನಿಜ ಇಂಥ ಸಿನಿಮಾಗಳು ಗೆಲ್ಲುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಜವಾಗ್ಲೂ.
ಆ್ಯಂಡ್ ಅದ್ವಿತಿ ಶೆಟ್ಟಿ ಅವರು ನನಗೆ ಬಹಳ ಆತ್ಮೀಯರು, ತುಂಬಾ ಚೆನ್ನಾಗಿ ಮಾಡಿರೋ, ನಿಜವಾಗ್ಲೂ ಖುಷಿ ಆಯ್ತು. ಆ್ಯಂಡ್ ಓವರ್ ಆಲ್ ಒಳ್ಳೆ ಎಮೋಷನ್ ಕನೆಕ್ಟ್ ಆಗಿದೆ. ಆ್ಯಂಡ್ ಕೆಲವ್ರಿಗೂ ಅಷ್ಟೇ ಹೇಳ್ಬೇಕಂದ್ರೆ ಈ ಫಾದರ್ ಸೆಂಟಿಮೆಂಟ್, ತಾಯಿ ಸೆಂಟಿಮೆಂಟ್ ಎಲ್ಲ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗಿದೆ. ಸೊ ತುಂಬಾ ಹೇಳಕ್ ಹೋಗಲ್ಲ. Rupesh sir, hats off sir, seriously.
team work ತುಂಬಾ ಚೆನ್ನಾಗಿದೆ. Seriously, team work beautiful ಆಗಿದೆ ಆಕ್ಚುಲಿ.
ಆಯ್ತಾ, ನಾನು first time, seriously first time sir ನಿಮ್ಮ ಸಿನಿಮಾ ನಾನು ನೋಡಿದ್ವಿ ಇವತ್ತು.
Thank you sir, thank you.
First time, hats off sir, seriously. ನಿಮ್ಮ ಪ್ರೆಸೆನ್ಸ್ ಅಂತೂ ಜೈ ಅಷ್ಟೇ, ಜೈ.
ಜೈ ಜೈ Jai
ನೀವು ಎಲ್ಲರೂ ಸಿನಿಮಾ ನೋಡ್ಲೇಬೇಕು ಅಷ್ಟೇ sir. Thank you, thank you sir, thank you,
Jai.
ಅಷ್ಟೇ.
Thank you ಅಣ್ಣ, thank you.
thank you sir.
Okay.